ಕೆಲ ದಿನಗಳ ಹಿಂದೆ ಭವಾನಿ ರೇವಣ್ಣ ಕಾರಿಗೆ ಬೈಕ್ ಗುದ್ದಿ ದೊಡ್ಡ ಸೀನ್ ಕ್ರಿಯೇಟ್ ಮಾಡಿದ್ದು ನಿಮ್ಗೆ ನೆನಪಿದ್ಯಾ? ಕಾರ್ ಡ್ರೈವರ್ ಹೆಂಡತಿ ಗರ್ಭಿಣಿ ಅನ್ನೋದನ್ನು ನೋಡದೆ ಕಾಲಿನಿಂದ ಒದ್ದ ಪರಿಣಾಮ ಆಕೆಗೆ ಅಬಾರ್ಷನ್ ಆಗಿದ್ದಾದ್ರೂ ನೆನಪಿದ್ಯಾ? ಆಗ ಜನ ಇವರ ಆಟಾಟೋಪ ನೋಡಿ ನಿಮ್ಮ ಪಾಪದ ಕೊಡ ಯಾವಾಗ ತುಂಬುತ್ತೋ ಅಂತ ಈಕೆಗೆ ಹಿಡಿ ಶಾಪ ಹಾಕಿದ್ರು. ಮನುಷ್ಯ ಮಾಡಿದ ಪಾಪ ಕಡಿಮೆಯಾದ್ರೂ ಕರ್ಮ ಮಾತ್ರ ಆತನನ್ನ ಬಿಡೋದಿಲ್ಲ ಅನ್ನೋದಕ್ಕೆ ಇದೀಗ ಇವರ ಹಲ್ಚಲ್ ವಿಡಿಯೋಗಳೇ ಸಾಕ್ಷಿ. ಅದು ಕರ್ಮ ರಿಟರ್ನ್ಸ್ ಅನ್ನೋದು ಇವರ ವಿಚಾರದಲ್ಲಿ ಇಷ್ಟು ಬೇಗ ಆಗಿದೆ ಅನ್ನೋದೇ ಖುಷಿಯ ವಿಚಾರ. ಹಾಸನದ ಹಾಲಿ ಸಂಸದ ಜೆಡಿಎಸ್ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗಿರೋದು ಕರ್ಮದ ಪ್ರತಿಫಲವಾಗಿದೆ. ದೇಶಾದ್ಯಂತ ಪ್ರಜ್ವಲ್ ರೇವಣ್ಣ ವಿಡಿಯೋ ಸಂಚಲನ ಸೃಷ್ಟಿಸಿದ್ದು, ಈ ಪ್ರಕರಣದ ತನಿಖೆಗೆ ಕರ್ನಾಟಕ ಸರ್ಕಾರ ವಿಶೇಷ ತನಿಖಾ ತಂಡ ಅಂದ್ರೆ ಎಸ್ಐಟಿಯನ್ನ ರಚನೆ ಮಾಡಿದೆ. ಈ ಸಲ ಲೋಕಸಭಾ ಚುನಾವಣೆಗೆ ಕರ್ನಾಟಕದಲ್ಲಿ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿರುವ ಜೆಡಿಎಸ್ ಈಗಾಗಲೇ ಈ ವಿವಾದದಿಂದ ಅಂತರ ಕಾಯ್ದುಕೊಂಡಿದೆ. ಈ ಪ್ರಕರಣದಲ್ಲಿ ಮೊದಲು ಎಸ್ಐಟಿ ತನಿಖೆ ನಡೆಯಲಿ, ಪಕ್ಷಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಕುಮಾರಸ್ವಾಮಿ ಹೇಳ್ಬಿಟ್ಟಿದ್ದಾರೆ. ಜೊತೆಗೆ ನಮ್ಮ ಕುಟುಂಬಕ್ಕೂ ರೇವಣ್ಣನ ಕುಟುಂಬಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಇದರ ನಡುವೆ ಪ್ರಜ್ವಲ್ ರೇವಣ್ಣ ಸೈಲೆಂಟ್ ಆಗಿ ಜರ್ಮನಿಗೆ ಎಸ್ಕೇಪ್ ಆಗಿದ್ದಾನೆ. ಹಾಸನದ ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣ ಕಾಮದ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ನಲ್ಲಿವೆ. ಜೊತೆಗೆ ಪ್ರಜ್ವಲ್ ದೇಶದ ಹಾಟ್ ಟಾಪಿಕ್ ಆಗಿದ್ದಾನೆ. ಈ ನಡುವೆ ಪ್ರಜ್ವಲ್ ರೇವಣ್ಣ ಮತ್ತು ಆತನ ತಂದೆ ಎಚ್ ಡಿ ರೇವಣ್ಣ ವಿರುದ್ಧ ದೂರು ದಾಖಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ಅಪ್ಪ ಮಗ ಇಬ್ರು ಸೇರ್ಕೊಂಡು ಮನೆ ಸಹಾಯಕರ ಮೇಲೇನೆ ತಮ್ಮ ಗಂಡಸ್ತನ ಪ್ರದರ್ಶನ ಮಾಡಿದ್ದಾರೆ ಅನ್ನೋ ಆರೋಪದ ಮೇಲೆ ಎಫ್ಐಆರ್ ದಾಖಲಾಗಿದೆ. ಈ ಇಬ್ರು ನಾಯಕರು ತಮ್ಮ ಮನೆಗಳಲ್ಲಿ ಕೆಲಸ ಮಾಡೋ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ. ಎಚ್ ಡಿ ರೇವಣ್ಣ ಅವರ ಪತ್ನಿ ಇಲ್ಲದಿದ್ದಾಗ ಮಹಿಳೆಯರನ್ನ ಸ್ಟೋರ್ ರೂಮ್ಗೆ ಕರೆದು ಹಣ್ಣುಗಳನ್ನ ಕೊಡ್ತಿದ್ರು, ಸೀರೆಯ ಪಿನ್ ಎಳೆದು ಲೈಂಗಿಕ ದೌರ್ಜನ್ಯ ಎಸಗ್ತಿದ್ರು ಅಂತ ಮಹಿಳೆ ದೂರಿನಲ್ಲಿ ಆರೋಪಿಸಿದ್ದಾರೆ.
ನಿಮ್ ಕಾಂದಾನೆ ಬೇರೆ ಕೆಲಸ ಇಲ್ವೇ? ಅಪ್ಪ ಒಬ್ಬನಿಗೆ ಮಗ ಒಬ್ಬಳಿಗೆ ಬಾಳ್ ಕೊಡೋದು ಸ್ವಲ್ಪ ಅವ್ವ.
ದೂರಿನ ಆಧಾರದ ಮೇಲೆ ಪೊಲೀಸರು ಐಪಿಸಿ ಸೆಕ್ಷನ್ ಮುನ್ನೂರ ಐವತ್ನಾಲ್ಕು ಎ ಅಂದ್ರೆ ಲೈಂಗಿಕ ಕಿರುಕುಳ, ಮುನ್ನೂರ ಐವತ್ನಾಲ್ಕು ಡಿ ಅಂದ್ರೆ ಹಿಂಬಾಲಿಸೋದು, ಐನೂರ ಆರು ಕ್ರಿಮಿನಲ್ ಬೆದರಿಕೆ, ಐನೂರ ಒಂಬತ್ತು ಮಹಿಳೆಯರ ಗೌರವಕ್ಕೆ ಧಕ್ಕೆ ತರೋದು ಸೇರಿದಂತೆ ವಿವಿಧ ಕೇಸ್ಗಳನ್ನು ದಾಖಲಿಸಿ ಕೇಸ್ನ ಎಸ್ಐಟಿಗೆ ವರ್ಗಾಯಿಸಿದ್ದಾರೆ. ಅಷ್ಟಕ್ಕೂ ಈ ಪ್ರಜ್ವಲ್ ರೇವಣ್ಣ ಯಾರು ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ಪ್ರಜ್ವಲ್ ರೇವಣ್ಣ ಹಾಸನದ ಹಾಲಿ ಸಂಸದ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಟಿಕೆಟ್ನೊಂದಿಗೆ ಮೈತ್ರಿ ಅಭ್ಯರ್ಥಿಯಾಗಿ ಇದೇ ಹಾಸನದಿಂದ ಮತ್ತೆ ಎಲೆಕ್ಷನ್ಗೆ ನಿಂತಿದ್ದು, ಈಗಾಗಲೇ ಹಾಸನದ ವೋಟಿಂಗ್ ಸಹ ಮುಗಿದಿದೆ. ಇನ್ನು ಪ್ರಜ್ವಲ್ ರೇವಣ್ಣ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಮೊಮ್ಮಗ ಮತ್ತು ಎಚ್ ಡಿ ರೇವಣ್ಣ ಅವರ ಮಗ. ಈತನಿಗೆ ಮೂವತ್ಮೂರು ವರ್ಷ ವಯಸ್ಸಾಗಿದ್ದು, ಪ್ರಜ್ವಲ್ ರೇವಣ್ಣ ಅವರು ಚುನಾವಣಾ ಆಯೋಗಕ್ಕೆ ಸಲ್ಲಿಸಿರುವ ಅಫಿಡವಿಟ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಲವತ್ತು ಕೋಟಿ ರು ಆಸ್ತಿ ಹೊಂದಿದ್ದು, ಸ್ವಂತ ಕಾರು ಅಥವಾ ಯಾವುದೇ ಮನೆಯನ್ನ ಹೊಂದಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಮೌಲ್ಯದ ಪಿಸ್ತೂಲ್ ಮತ್ತು ಎರಡು ಪಾಯಿಂಟ್ ಅರವತ್ತೆಂಟು ಲಕ್ಷ ಮೌಲ್ಯದ ರೈಫಲ್ ಇದೆ ಅಂತ ಅಫಿಡವಿಟ್ನಲ್ಲಿ ತಿಳಿಸಿದ್ದಾರೆ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಪ್ರಜ್ವಲ್ ರೇವಣ್ಣ ಸಂಸದರಾಗಿದ್ದ. ಆ ಸಂದರ್ಭದಲ್ಲಿ ರಾಜ್ಯದ ಅತ್ಯಂತ ಕಿರಿಯ ಸಂಸದರ ಪೈಕಿ ಪ್ರಜ್ವಲ್ ರೇವಣ್ಣ ಒಬ್ಬರಾಗಿದ್ರು. ಬೆಂಗಳೂರಿನ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಬಿಇ ಮುಗಿಸಿದ ಅವರು ಸ್ನಾತಕೋತ್ತರ ಪದವಿ ಪಡೆಯಲು ಆಸ್ಟ್ರೇಲಿಯಾಕ್ಕೆ ಹೋಗಿದ್ರು. ಅವರು ಕೋರ್ಸ್ ಅನ್ನ ಅರ್ಧಕ್ಕೆ ನಿಲ್ಲಿಸಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತಕ್ಕೆ ವಾಪಸ್ಸಾಗಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ತಪ್ಪು ಮತ್ತು ಸುಳ್ಳು ಮಾಹಿತಿ ಇರುವ ಅಫಿಡವಿಟ್ ಸಲ್ಲಿಸಿದ್ದಾರೆ ಅಂತ ಪ್ರತಿಸ್ಪರ್ಧಿ ಕೇಸ್ ದಾಖಲಿಸಿದ್ರು. ಈ ಪ್ರಕರಣದಲ್ಲಿ ಕರ್ನಾಟಕ ಹೈಕೋರ್ಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರ ವಿರುದ್ಧ ಸಮನ್ಸ್ ಹೊರಡಿಸಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ನಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಸಂಸದ ಸ್ಥಾನವನ್ನ ಕೋರ್ಟ್ ರದ್ದುಗೊಳಿಸಿತ್ತು. ಈ ಆದೇಶಕ್ಕೆ ಸೆಪ್ಟೆಂಬರ್ ಮಧ್ಯಭಾಗದಲ್ಲಿ ಸುಪ್ರೀಂ ಕೋರ್ಟ್ ತಡೆಯಾಜ್ಞೆ ನೀಡಿತ್ತು. ಪ್ರಜ್ವಲ್ ರೇವಣ್ಣ ವಿರುದ್ಧ ಸರ್ಕಾರಿ ಜಮೀನು ಖರೀದಿ, ಆದಾಯ ತೆರಿಗೆ ವಂಚನೆ, ಬೇನಾಮಿ ಆಸ್ತಿ ಗಳಿಕೆ ಆರೋಪಗಳಿದ್ದವು. ಹೊಳೆ ನರಸೀಪುರದಲ್ಲಿರುವ ಕನಿಷ್ಠ ಐದು ಕೋಟಿ ಬೆಲೆ ಬಾಳುವ ಚೆನ್ನಾಂಬಿಕಾ ಕನ್ವೆನ್ಷನ್ ಸೆಂಟರ್ ಕಟ್ಟಡದ ಮೌಲ್ಯವನ್ನ ಚುನಾವಣಾ ಅಫಿಡವಿಟ್ನಲ್ಲಿ ಹದಿನಾಲ್ಕು ಲಕ್ಷ ರೂಪಾಯಿ ಎಂದು ತೋರಿಸಿದ್ರು. ಬೆಂಗಳೂರಿನ ಮಿನರ್ವಾ ಸರ್ಕಲ್ನ ಕರ್ನಾಟಕ ಬ್ಯಾಂಕ್ ಶಾಖೆಯ ಖಾತೆಯಲ್ಲಿ ನಲವತ್ತೈದು ಲಕ್ಷ ರೂಪಾಯಿ ಇದ್ರೂ ಕೇವಲ ಐದು ಲಕ್ಷ ಇದೆ ಅಂತ ಪ್ರಜ್ವಲ್ ರೇವಣ್ಣ ಅಫಿಡವಿಟ್ನಲ್ಲಿ ತೋರಿಸಿದ್ರು. ಇನ್ನು ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಸಿಲುಕಿರುವ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ ಜಾತ್ಯತೀತ ಜನತಾದಳ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಆರು ತಿಂಗಳ ಕಾಲ ಪ್ರಜ್ವಲ್ ರೇವಣ್ಣ ಅವರನ್ನ ಉಚ್ಚಾಟನೆ ಮಾಡಿರೋದಾಗಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಎಚ್ ಡಿ ದೇವೇಗೌಡ ಆದೇಶಿಸಿದ್ದಾರೆ. ಕರ್ನಾಟಕದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ವಿವಾದ ತೀವ್ರ ಸ್ವರೂಪ ಪಡೆಯುತ್ತಿರುವ ಬೆನ್ನಲ್ಲೇ ಜಾತ್ಯತೀತ ಜನತಾದಳವು ಈ ಕ್ರಮ ಕೈಗೊಂಡಿದೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಈ ವಿವಾದ ಕರ್ನಾಟಕದಲ್ಲಿ ಬಿಜೆಪಿ ಹಾಗೂ ಜಾತ್ಯತೀತ ಜನತಾದಳ ಮೈತ್ರಿಗೆ ಹಿನ್ನಡೆಯಾಗಬಹುದು ಅನ್ನೋ ಉದ್ದೇಶದಿಂದ ಆತಂಕದ ನಡುವೆಯೇ ದೇವೇಗೌಡರು ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಅಂತ ಅನ್ನಲಾಗ್ತಿದೆ. ಆದ್ರೆ ಇದೆಲ್ಲ ರಾಜಕೀಯದಲ್ಲಿ ಆಡೋ ನಾಟಕಗಳು ಅಂತ ಜನಕ್ಕೂ ಗೊತ್ತಿದೆ. ಮತ್ತೊಂದು ಕಡೆ ಎಚ್ ಡಿ ಕುಮಾರಸ್ವಾಮಿ ಪೆನ್ಡ್ರೈವ್ನಲ್ಲಿ ಇದ್ದಿದ್ದು ಪ್ರಜ್ವಲ್ ರೇವಣ್ಣ ವಿಡಿಯೋಗಳೇ ಅಂತ ಎಲ್ಲೆಡೆ ಸುದ್ದಿಗಳು ಹರಿದಾಡ್ತಿದೆ. ಇನ್ನು ಪ್ರಜ್ವಲ್ ರೇವಣ್ಣನದು ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ಅಶ್ಲೀಲ ವಿಡಿಯೋಗಳಿದ್ದು, ಕಳೆದ ಏಳು ವರ್ಷದಿಂದ ಪ್ರಜ್ವಲ್ ರೇವಣ್ಣ ದೌರ್ಜನ್ಯ ಎಸಗುತ್ತಿದ್ದ ಅಂತ ಆರೋಪಿಸಲಾಗಿದೆ. ಪ್ರಜ್ವಲ್ ಕಾಮದ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ನಲ್ಲಿದ್ದು, ಈತನ ವಿಡಿಯೋಗಳನ್ನಿಟ್ಟುಕೊಂಡೇ ಹೊಸದೊಂದು ಅಶ್ಲೀಲ ವೆಬ್ಸೈಟ್ ತೆರೆಯಬಹುದು ಅಂತ ಟ್ರೋಲ್ ಸಹ ಮಾಡಲಾಗ್ತಿದೆ. ಪ್ರಜ್ವಲ್ ರೇವಣ್ಣ ಮತ್ತು ಆತನ ತಂದೆ ಎಚ್ ಡಿ ರೇವಣ್ಣ ವಿರುದ್ಧ ಪೊಲೀಸ್ ದೂರು ದಾಖಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ಅಪ್ಪ ಮಗ ಇಬ್ರು ಸೇರ್ಕೊಂಡು ಮನೆ ಸಹಾಯಕರ ಮೇಲೇನೆ ತಮ್ಮ ಗಂಡಸ್ತನ ಪ್ರದರ್ಶನ ಮಾಡಿದ್ದು, ಇದೀಗ ಅಪ್ಪ ಮಗನ ವಿರುದ್ಧ ಇಡೀ ರಾಜ್ಯವೇ ಕೆಂಡ ಕಾರ್ತಿದ್ದು, ಇವರ ಪಾಪದ ಕೊಡ ಇಷ್ಟು ಬೇಗ ತುಂಬುತ್ತೆ ಅಂತ ಯಾರು ಕೂಡ ಅಂದುಕೊಂಡಿರ್ಲಿಲ್ಲ.
ಆಯ್ತು, ಮಾಡಲ್ಲ. ಏನಾಗಲ್ಲ, ಮಾಡ್ರಿ. ಏನಾಗಲ್ಲ, ಇಲ್ಲ, ಏನಾಗಲ್ಲ.
ಇನ್ನು ಪ್ರಜ್ವಲ್ ರೇವಣ್ಣ ಬಗ್ಗೆ ಎಷ್ಟು ದಿನ ಸುದ್ದಿ ಪ್ರಸಾರವಾಗುತ್ತೋ ನೋಡ್ಬೇಕು. ಯಾಕಂದ್ರೆ ಹೊಸ ಸುದ್ದಿಗಳು ಬರ್ತಿದ್ದಂತೆ ಹಳೆ ಸುದ್ದಿಗಳ ಉಸಾಬರಿಗೂ ನಮ್ಮ ಹೋಗೋದಿಲ್ಲ. ಹೀಗೆ ರಮೇಶ್ ಜಾರಕಿಹೊಳಿ ಕೇಸ್ ಕೂಡ ರಾಜ್ಯದಲ್ಲಿ ಸಂಚಲನವನ್ನೇ ಸೃಷ್ಟಿಸಿತ್ತು. ಕೊನೆಗೆ ಅದನ್ನ ಎಲ್ಲರೂ ಮರೆತು ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಜನ ನಾಚಿಕೆ ಇಲ್ಲದೆ ಮತ್ತೆ ರಮೇಶ್ ಜಾರಕಿಹೊಳಿಯನ್ನೇ ಗೆಲ್ಲಿಸಿದ್ರು. ಸದ್ಯ ಪ್ರಜ್ವಲ್ ರೇವಣ್ಣ ಟ್ರೆಂಡಿಂಗ್ ನಲ್ಲಿದ್ದು ಈತನ ಸುದ್ದಿಯ ವ್ಯಾಲಿಡಿಟಿ ಎಷ್ಟು ದಿನ ಇರುತ್ತೋ ಕಾದು ನೋಡಬೇಕಿದೆ.
ಆಯ್ತು, ಮಾಡಲ್ಲ.
ಏನಾಗಲ್ಲ, ಮಾಡ್ರಿ. ಏನಾಗಲ್ಲ, ಇಲ್ಲ, ಏನಾಗಲ್ಲ.